Hi friends, welcome back to Kalavathi Kumar's Kitchen. ಇವಾಗ ಸಿಂಪಲ್ ಈಸಿಯಾಗಿ ದಿಢೀರಾಗಿ ಒಂದು ರವೆ ದೋಸೆ ಮಾಡ್ತಾಯಿದ್ದೀನಿ. ಸುಮಾರು 1 ಕಪ್ ಆಗೋಷ್ಟು ನಾನು ಚಿರೋಟಿ ರವೆನ ಆಲ್ರೆಡಿ 1 ಕಪ್ ನೀರು ಹಾಕಿ ನೆನೆಸಿಟ್ಕೊಂಡಿದ್ದೀನಿ. ಈ ಥರ ನೆನೆಸಿಟ್ಕೊಂಡ್ಬಿಟ್ರೆ ಇನ್ಸ್ಟೆಂಟಾಗಿ ನೀವು ಮಾಡ್ಕೊಬೋದು. 1 ಕಪ್ ಆಗೋಷ್ಟು ಚಿರೋಟಿ ರವೆ ಇದೆ, 1 ಕಪ್ ಅಕ್ಕಿ ಹಿಟ್ಟು, 1 ಕಪ್ ಮೈದಾ ಹಿಟ್ಟು. ಇದಕ್ಕೆ ಕಲಸೋದಕ್ಕೆ ಬ್ಯಾಟರ್ಗೆ ಒಂದು ದೊಡ್ಡ ಸೈಜ್ ಒಂದು ಕ್ಯಾರೆಟ್ ತುರಿದಿಟ್ಕೊಂಡಿದ್ದೀನಿ, ಒಂದು 2 ಸ್ಪೂನ್ ಕಾಯಿ ತುರಿ, ಸ್ವಲ್ಪ ಇಂಗು, ಈರುಳ್ಳಿ ಗಾರ್ನಿಷಿಂಗ್ ಬೇಕಾಗುತ್ತೆ. 1 ಇಂಚು ಶುಂಠಿ ತುರಿದಿಟ್ಕೊಂಡಿದ್ದೀನಿ, 1-2 ಹಸಿಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಜಾಸ್ತಿ ಯೂಸ್ ಮಾಡ್ತಾಯಿದ್ದೀನಿ, ಸ್ವಲ್ಪ ಕರಿಬೇವು ಸಣ್ಣಗೆ ಹಚ್ಕೊಂಡಿರೋದು, ಜೀರಿಗೆ 1 ಸ್ಪೂನ್ ಬೇಕಾಗುತ್ತೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಈಗ ಇನ್ಸ್ಟೆಂಟಾಗಿ ದಿಢೀರಾಗಿ ಹೇಗೆ ರವೆ ದೋಸೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಒಂದು ಅಗಲವಾದ ಬಟ್ಲು ಅಥವಾ ಬೌಲ್ ತೊಗೊಂಡು ನಾವು ನೆನೆಸಿಟ್ಟಿರೋ ಚಿರೋಟಿ ರವೆ ಕಲಿಸ್ಕೊಳಕ್ಕಾದಷ್ಟು ಸ್ವಲ್ಪ ಅಗಲವಾಗಿರೋದು ತಗೊಳ್ಳಿ. ಮತ್ತು ಮೈದಾ ಹಿಟ್ಟು, ಅಕ್ಕಿ ಹಿಟ್ಟು, ಮತ್ತು ನಾವು ಇದಕ್ಕೆ ಕಾಯಿ ತುರಿ, ಸ್ವಲ್ಪ ಕ್ಯಾರೆಟ್ ತುರಿ, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಶುಂಠಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು ಸೇರಿಸ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು 1-1.5 ಸ್ಪೂನ್ ನಾನು ತೊಗೊತಾ ಇದ್ದೀನಿ, ನೀವು ನೋಡಿ ಹಾಕ್ಕೊಳ್ಳಿ. ಮತ್ತು ಜೀರಿಗೆ 1 ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಫಸ್ಟ್ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಸ್ವಲ್ಪ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಯಾಕಂದರೆ ಚಿರೋಟಿ ರವೆ ಆಲ್ರೆಡಿ ನಾವು ನೆನೆಸಿಟ್ಟಿರೋದ್ರಿಂದ ನೆನೆಸೋ ಅವಶ್ಯಕತೆ ಇಲ್ಲ. ದಿಢೀರಾಗಿ ನಾವು ರವೆ ದೋಸೆ ಒಯ್ಕೊಬೋದು. ಇಲ್ಲ ನಾವು ಚಿರೋಟಿ ರವೆ ನೆನೆಸಿಡ್ತೀನಿ ಅಂದರೆ ಒಂದು 10 ನಿಮಿಷ ನೆನೆಸಿನೂ ನೀವು ಇಟ್ಕೊಬೋದು. ಇವಾಗ ಸುಮಾರು ಒಂದು 7 ಕಪ್ ಆಗೋಷ್ಟು ನೀರು ನಾನು ಸೇರಿಸ್ತಾ ಇದ್ದೀನಿ. ಇದೇ ಕಪ್ಪಲ್ಲಿ ನಾವು ಯಾವ ಮೆಜರ್ಮೆಂಟ್ ಕಪ್ಪಲ್ಲಿ ತೊಗೊಂಡಿದ್ದೀರೋ ಅದೇ ಕಪ್ಪಲ್ಲಿ ಆಲ್ರೆಡಿ ನಾನು 1 ಕಪ್ಪು ನೀರು ಹಾಕಿ ಚಿರೋಟಿ ರವೆನ ನೆನೆಸಿಟ್ಟಿರೋದ್ರಿಂದ ಒಂದು 6 ಕಪ್ ಆಗೋಷ್ಟು ನಾನು ನೀರು ಸೇರಿಸ್ಕೊತಾ ಇದ್ದೀನಿ. ನೀರು ದೋಸೆ ಅದಕ್ಕೆ ಆದರೆ ನಮಗೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ರವೆ ಬ್ಯಾಟರ್ ರೆಡಿಯಾಗಿದೆ. ನೋಡಿ, ಈ ಥರ ಚೆನ್ನಾಗಿ ನಾವು ಪ್ರತಿ ಸಲಿನೂ ತಿರ್ಕೊಂಡು ಹಾಕ್ಕೊಬೇಕಾಗುತ್ತೆ. ಸ್ವಲ್ಪ ತೆಳುವಾದರೆ ನೀವು ಇನ್ನೊಂಚೂರು ಚಿರೋಟಿ ರವೆ ಸೇರಿಸ್ಕೊಬೋದು, ತೊಂದರೆ ಇಲ್ಲ. ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ. ಈ ಅದಕ್ಕಿದ್ರೆ ಸಾಕು. ಹೆಂಚು ಚೆನ್ನಾಗಿ ಕಾದಿದೆ, ಹೆಂಚು ಚೆನ್ನಾಗಿ ಕಾದಿರಬೇಕು. ನಾನು ಸೇರಿಸ್ತಾ ಇದ್ದೀನಿ ಈಗ. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದಷ್ಟು ಟೇಸ್ಟು ನಮಗೆ ಚೆನ್ನಾಗಿರುತ್ತೆ.
ಈ ಥರ ಹೋಲ್ಸೆಲ್ಲ ಹಾಕಿದಷ್ಟು ನಮಗೆ ಎಣ್ಣೆ ನಾವು ಹೆಂಗೆ ಬಳಸ್ತೀರ ಅದ್ರ ಮೇಲೆ ಡಿಪೆಂಡು, ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಒಂದು 2 ನಿಮಿಷ ನಾವು ಬೇಯಿಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನೋಡಿ ರೋಸ್ಟ್ ಆಗಿದೆ. ನೀವು ಇನ್ನೂ ಚೆನ್ನಾಗಿ ರೋಸ್ಟ್ ಆಗಬೇಕಂದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ನೀವು ರೋಸ್ಟ್ ಮಾಡ್ಕೊಬೋದು ನಿಧಾನಾಗಿ. ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ ದಿಢೀರಾಗಿ ನೀವು ಒಂದು ಸಾರಿ ಪೇಪರ್ ಥರ ಬರುತ್ತೆ ನಮಗೆ. ನೀವು ಎಣ್ಣೆ ಸ್ವಲ್ಪ ಕಮ್ಮಿ ಬೇಕು ಅಂದರೆ ನೀವು ಕಮ್ಮಿ ಸೇರಿಸ್ಕೊಬೋದು. ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ನಾನು ಕಾಯಿ ಚಟ್ನಿ ಜೊತೆ ಸರ್ವ್ ಮಾಡ್ತಾಯಿದ್ದೀನಿ ನೋಡಿ. ಸಿಂಪಲ್ ಈಸಿಯಾಗಿ ಒಂದು ರವೆ ದೋಸೆ. ನೀವು ನೋಡಿ ಈ ಥರನೂ ಮಾಡ್ಕೊಬೋದು. ಸ್ವಲ್ಪ ಆನಿಯನ್ ಮೇಲೆ ಇದು ಮಾಡಿಕೊಂಡು ಹೋಟ್ಲು ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀವು ಒಯ್ಕೊಬೋದು. ಪ್ರತಿ ಸತಿನೂ ನಾವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೇ ಹಾಕಬೇಕಾಗುತ್ತೆ. ಈ ಥರ ಓಡಿಸು ಇದು ಮಾಡ್ಕೊಂಡು ನಾವು ಕ್ರಿಸ್ಪಿಯಾಗಿ ನಮಗೆ ತುಂಬ ಚೆನ್ನಾಗಿರೋದು ಸಿಗುತ್ತೆ. ನೋಡಿ, ಸಿಂಪಲ್ಲಾಗಿ ಈಸಿಯಾಗಿ ಒಂದು ರವೆ ದೋಸೆ. ನಾನು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ, ನೀವು ಬೇಕು ಅಂದರೆ ಸ್ವಲ್ಪ ಕಮ್ಮಿ ಹಾಕ್ಕೊಬೋದು. ಕಾಯಿ ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸತಿ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. Thank you.